ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು 21 ಎಕರೆ robasta coffee ತೋಟನ ನೋಡೋಕೆ ಹೋಗ್ತಿದ್ದೀವಿ. ನಾವಿವಾಗ ನೋಡ್ತಿರುವಂಥ ರಸ್ತೆ ಬೆಂಗಳೂರು ಮಂಗಳೂರು ಹೈವೇ. ಈ ಹೈವೇಯಿಂದ 5 ಕಿಲೋಮೀಟರ್ ಬಂದರೆ ನಮಗೆ ಈ ಪ್ರಾಪರ್ಟಿ ಸಿಗುತ್ತೆ. ಹಾಗೆ ನೋಡಿ, ಟಾರ್ ರಸ್ತೆ ನೋಡ್ತಿದ್ದೀರಾ. ಟಾರ್ ರೋಡಿಂದ ಬಲಭಾಗಕ್ಕೆ ಮತ್ತು ಎಡಭಾಗಕ್ಕೆ ಎರಡು ಸೈಡು ಕೂಡ ಪ್ರಾಪರ್ಟಿ ಬರುತ್ತೆ. ಒಂದು ಸೈಡ್ 12 ಎಕರೆ ಬರುತ್ತೆ, ಇನ್ನೂ ಒಂದು ಸೈಡ್ 9 ಎಕರೆ ಬರುತ್ತೆ. ಸೊ ನಿಮಗೆ ಏನಿಲ್ಲ ಅಂದರೂ ಒಂದು 500ರಿಂದ 600 ಮೀಟ್ರ್ಗಳು ನಿಮಗೆ ಟಾರ್ ರೋಡ್ಗೆ ಪ್ರಾಪರ್ಟಿ ಬರುತ್ತೆ. ಒಂದು ಒಳ್ಳೆ ಪ್ರೈಮ್ ಲೊಕೇಶನ್ನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ತುಂಬ ಒಳ್ಳೆ ಲೊಕೇಶನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಹಾಗೆ ಕಾಳು ಮೆಣಸಿನ ಗಿಡಗಳು, ಪೆಪ್ಪರ್ ಅಂತ ಹೇಳ್ತೀವಲ್ಲ, ಪೆಪ್ಪರ್ ಮತ್ತು robasta ಪ್ಲಾಂಟೇಷನ್ ಎರಡೂ ಕೂಡ ತುಂಬ ಕಂಡೀಷನ್ ಆಗಿದೆ. ಹಾಗೆ ತುಂಬ ಕಾಡು ಮರಗಳಿದೆ, ತುಂಬ ಸಿಲ್ವರ್ ಓಕ್ ಇದೆ ಮತ್ತು ಹೆಬ್ಬೇವಿನ ಮರಗಳು ಕೂಡ ತುಂಬ ಇದೆ. ಒಂದು ಒಳ್ಳೆ ಪ್ರಾಪರ್ಟಿ, ಜಿನಿಯನ್ ಪ್ರಾಪರ್ಟಿ ಅಂತ ಹೇಳ್ಬೋದು. ತುಂಬ ಸಖತ್ತಾಗಿದೆ. ಈ ಪ್ರಾಜೆಕ್ಟ್ ವರ್ಕ್ ಎಲ್ಲ ಮಾಡ್ತಾರಲ್ವ, ಮ್ಯಾನೇಜ್ಡ್ ಫಾರ್ಮ್ ಲ್ಯಾಂಡ್ ಅಂಥವ್ರಿಗೆಲ್ಲ ಸೂಟಬಲ್ ಆಗಿದೆ. ಈ ಪ್ರಾಪರ್ಟಿ general property ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಹಾಗೆ ಸೆಲ್ಲರ್ ಹಾಸನ್ ಟೌನಲ್ಲಿದ್ದಾರೆ. ತುಂಬ ಜಿನಿಯನ್ ಪರ್ಸನ್ ಅವರು. ನೋಡಿ, ಮೆಣಸು ಮತ್ತು robasta ಪ್ಲಾಂಟೇಷನ್ ನೋಡ್ತಿದ್ರ, ತುಂಬ ಟಿಂಬರ್ ಇದೆ, ಲಕ್ಷಾಂತರ ರೂಪಾಯಿ ಟಿಂಬರ್ ಇದೆ. ಹಾಗೆ ಎರಡು ಸೈಡು ನಿಮಗೆ ಗೇಟ್ ಬರುತ್ತೆ. ಒಂದು ಚಿಕ್ಕ ಲೇಬರ್ ಶೆಡ್ ಕೂಡ ಇದೆ ಈ ಪ್ರಾಪರ್ಟಿಯಲ್ಲಿ. ನಿಮಗೆ ಒಳ್ಳೆ ಟಾರ್ ರೋಡ್ ಆ್ಯಕ್ಸೆಸ್ ಇದೆ. ನೀವು ಎರಡೆರಡು ಎಕರೆ ಎರಡೆರಡು ಎಕರೆ ಪೂರ್ತಿ ಡಿವೈಡ್ ಮಾಡಿಕೊಡ್ಬೋದು, ಆ ಥರ ಇದೆ ಈ ಪ್ರಾಪರ್ಟಿ. ಮತ್ತು ಪ್ರಾಪರ್ಟಿ ಮುಂದೆ ನಿಮಗೆ ಒಂದು ಒಳ್ಳೆ ಮೌಂಟನ್ ವ್ಯೂ ಕೂಡ ಸಿಗುತ್ತೆ. ಇದು ಒಳ್ಳೆ ದೊಡ್ಡ ಕೆರೆ ಇದೆ, ಒಂದು ಅರ್ಧ ಎಕರೆಲಿ ಕೆರೆ ಮಾಡಿದ್ದಾರೆ. ನೋಡಿ, ವರ್ಷ ಪೂರ್ತಿ ನೀರಿರುವಂಥ ಕೆರೆ ಇದಾಗಿದೆ, ಯಾವಾಗಲೂ ನೀರಿರುತ್ತೆ. ನೋಡಿ, ಕಂಡೀಷನ್ ಹೇಗಿದೆ ಅಂತ ನೀವು ನೋಡ್ತಿದ್ದೀರಾ. ಒಳ್ಳೆ ಇನ್ಕಮ್ ಬರುವಂಥ ತೋಟ ಇದಾಗಿದೆ. The best property ಅಂತ ಹೇಳ್ಬೋದು ಈ ಪ್ರಾಪರ್ಟಿನ. ಈ ಓನರ್ ಏನಕ್ಕೆ ಪ್ರಾಪರ್ಟಿ ಸೇಲ್ ಮಾಡ್ತಿದ್ದಾರೆ ಅಂತ ನೀವು ಕೇಳೋದಾದರೆ, ಅವರು ಒಂದು ಬೇರೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ರೆಡಿ ಇದ್ದಾರೆ. ಸೊ ಬೇರೆ ತೋಟ ತಗೊಳ್ಳೋಕೆ ರೆಡಿ ಇದ್ದಾರೆ ಅವರು. ಸ್ವಲ್ಪ ದೊಡ್ಡ ಬಜೆಟ್ ತೋಟ, ಒಂದು 40 ಎಕರೆ 50 ಎಕರೆ ತೋಟ ತಗೋಬೇಕು ಅಂತ ಅಂದ್ಕೊಂಡಿದ್ದಾರೆ. ಹಾಗಾಗಿ ಈ ಪ್ರಾಪರ್ಟಿನ ಅವರು ಸೇಲ್ ಮಾಡ್ತಿದ್ದಾರೆ. ಬೆಂಗಳೂರು ಮಂಗಳೂರು ಹೈವೇ ಇಂದ ನಾನು ಮೊದಲೇ ನಿಮ್ಗೆ ಹೇಳ್ದಂಗೆ ಒಂದು 5 ಕಿಲೋಮೀಟರ್ ಆಗುತ್ತೆ. ಅಕ್ಕಪಕ್ಕ ಹಳ್ಳಿಗಳಿದೆ ಮತ್ತು ಮನೆಗಳಿದೆ. ಒಂದು ಒಳ್ಳೆ ಸೇಫ್ಟಿ ಜಾಗ, the best area ಅಂತ ಹೇಳ್ಬೋದು ಪೆಪ್ಪರ್ ಮತ್ತು robasta ಪ್ಲಾಂಟೇಷನ್ಗೆ. ಪೂರ್ತಿ ಲೆವೆಲ್ ಆಗಿರುವಂಥ ಜಾಗ, ಒಂದು ಒಳ್ಳೆ ಶೇಪ್ ಇರುವಂಥ ಜಾಗ ಇದಾಗಿದೆ. ಈ ಪ್ರಾಪರ್ಟಿ ಸ್ಕೆಚ್ ಕೂಡ ನಾನು ನಿಮಗೆ ಹಾಕ್ತೀನಿ, ಹೇಗೆ ಬರುತ್ತೆ ಅಂತ ನೀವು ನೋಡ್ತೀರಾ ಮುಂದೆ. ತುಂಬ ಹೆಬ್ಬೇವಿನ ಮರಗಳು ಕೂಡ ಇದೆ, ಸಿಲ್ವರ್ ಮರಗಳು ಇದೆ, ಕಾಡು ಮರಗಳು ಕೂಡ ಇದೆ. ಈ ಏರಿಯಾದಲ್ಲಿ ಸರಿಸುಮಾರು ವರ್ಷಕ್ಕೆ 60ರಿಂದ 80 ಇಂಚ್ ಮಳೆ ಆಗುತ್ತೆ. ಮತ್ತು ಇನ್ನು borewell ಅಂತ ಬಂದರೆ ಒಳ್ಳೆ ನೀರು ಬರುವಂಥ ಜಾಗ ಇದು, ಫೇಲ್ ಆಗಲ್ಲ ಬೋರ್ವೆಲ್ಗಳು.
ಸಾಯಿಲ್ ಕೂಡ ಅಷ್ಟೇ ಸಖತ್ತಾಗಿದೆ, ತುಂಬ ಫಲವತ್ತತೆಯಿಂದ ಕೂಡಿರುವಂಥ ಮಣ್ಣು ಇದಾಗಿದೆ. ಆ ಮಣ್ಣು ಚೆನ್ನಾಗಿರೋದ್ರಿಂದಲೇ ನಿಮಗೆ ಪ್ಲಾಂಟೇಷನ್ ಆಗಿರ್ಬೋದು, ಮರಗಿಡಗಳಾಗಿರ್ಬೋದು ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಈ ಪ್ರಾಪರ್ಟಿ ಯಾವ ಶೇಪ್ ಇದೆ ಅಂತ ನಿಮಗೆ ರೆಡ್ ಮಾರ್ಕಲ್ಲಿ ತೋರಿಸಿದ್ದೀನಿ. ಮಧ್ಯದಲ್ಲಿ ರೋಡ್ ಬರುತ್ತೆ, ಟಾರ್ ರಸ್ತೆ. ಎಡಭಾಗ ಮತ್ತು ಬಲಭಾಗಕ್ಕೆ ಎರಡು ಕಡೆಯೂ ಪ್ರಾಪರ್ಟಿ ಬರುತ್ತೆ. ಇನ್ನು ಪ್ರೈಸ್ ಅಂತ ಬಂದರೆ ಸೆಲ್ಲರ್ ಈ ಪ್ರಾಪರ್ಟಿಗೆ ಒಂದು ಎಕರೆಗೆ ಫೈನಲ್ ಟು ಫೈನಲ್ 36 ಲಕ್ಷ ಬೇಕೇ ಬೇಕು ಅಂತ ಹೇಳ್ತಿದ್ದಾರೆ. ಯಾವುದೇ ರೀತಿ ನೆಗೋಷಿಯೇಷನ್ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ನಿಮಗೆ ನೇರವಾಗಿ ಓನರ್ ಹತ್ರನೇ ಸಿಟ್ಟಿಂಗ್ ಇರ್ತದೆ. ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ಬೋದು. ಒಳ್ಳೆ ವ್ಯೂ ಪಾಯಿಂಟ್ ಇದೆ ಈ ಜಾಗದಿಂದ, ತುಂಬ ವರ್ತಿದೆ ಈ ಪ್ರಾಪರ್ಟಿಗೆ. ಮತ್ತು ಈ ಏರಿಯಾದಲ್ಲಿ ಎಂಟಿ ಲ್ಯಾಂಡ್ಗಳು ಸಿಗೋದಿಲ್ಲ, ತೋಟಗಳು ಸಿಗೋದಿಲ್ಲ. ಖಾಲಿ ಜಾಗಕ್ಕೇ ಹತ್ತತ್ರ 25ರಿಂದ 30 ಲಕ್ಷ ನಡೀತಿದೆ ಈ ಏರಿಯಾದಲ್ಲಿ. ಸೊ ಹೈವೇ ಪಕ್ಕ ಬೇರೆ ಅಲ್ವಾ, ಪಾಳ್ಯಕ್ಕೆ ತುಂಬ ಹತ್ತಿರ ಆಗುತ್ತೆ. ಈ ಪ್ರಾಪರ್ಟಿ ಹಾಸನ್ ಮತ್ತು ಸಕಲೇಶ್ಪುರ ಹೋಗುವಾಗ ಮಧ್ಯದಲ್ಲಿ ಪಾಳ್ಯ ಅಂತ ಬರುತ್ತೆ. ಆ ಪಾಳ್ಯ ಹೈವೇಯಿಂದ 5 ಕಿಲೋಮೀಟರ್ ಆಗುತ್ತೆ. ತುಂಬ ಒಳ್ಳೆ ಏರಿಯಾ ಇದು. ಅಕ್ಕಪಕ್ಕ ಹಳ್ಳಿಗಳಿದೆ ಮತ್ತು ಮನೆಗಳಿದೆ, ಸೇಫ್ಟಿ ಏರಿಯಾ ಅಂತ ಹೇಳ್ಬೋದು. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ, ಈ ಪ್ರಾಪರ್ಟಿನ ನೀವು ವಿಸಿಟ್ ಮಾಡಬೇಕು ಅನಿಸಿದ್ರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ಓವರಾಲ್ ತೊಗೊಳ್ಳೋದಾದರೆ ವರ್ತ್ ಪ್ರಾಪರ್ಟಿ, ಒಳ್ಳೆ ರೋಡ್ ಅಪ್ರೋಚ್ ಇದೆ, ಒಳ್ಳೆ ವಾಟರ್ ಸೋರ್ಸ್ ಇದೆ, ತೋಟ ಕಂಡೀಷನ್ ಆಗಿದೆ, ಹೈವೇಗೆ ನಿಯರ್ ಇದೆ, ಡಾಕ್ಯುಮೆಂಟೇಷನ್ ಎಲ್ಲ ಪರ್ಫೆಕ್ಟ್ ಆಗಿದೆ.
ಈ ಪ್ರಾಪರ್ಟಿನ ಸಜೆಸ್ಟ್ ಮಾಡ್ತೀನಿ, ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.